ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ತಾಲೂಕಿನ ಕಗ್ಗೋಡ ಗ್ರಾಮದ ಬಸವ ಭಾರತಿ ವಿದ್ಯಾಪೀಠ ಈ ಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಕೃತಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ 2024-25ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನವು ಶುಕ್ರವಾರ ದಿನ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮಾತೃಶ್ರೀ ಯೋಗೇಶ್ವರಿ ಮಾತಾಜಿ, ಆರೂಢ ಆಶ್ರಮ, ಬುರ್ನಾಪುರ್ ಮತ್ತು ಪರಮಪೂಜ್ಯ ಅಭಿನವ ಸಂಗನಬಸವ ಶಿವಾಚಾರ್ಯ ಸ್ವಾಮೀಜಿ ಹಿರೇಮಠ ಮನಗುಳ್ಳಿ ಪೂಜ್ಯರು. ಸಾನ್ನಿಧ್ಯವನ್ನು ಪರಮಪೂಜ್ಯ ಸಂಜಯ್ ಮಹಾರಾಜರು, ಯಲ್ಲಾಲಿಂಗ ಮಹಾರಾಜರ ಮಠ, ಸಿದ್ದರಾಮೇಶ್ವರ ಮಠ, ಆಹೇರಿ ಮಾಧ್ವಾನಿ ಮಹಾರಾಜರ ಮರಗುಡಿ ಸಾತಲ್ಗಾಂವ್ ಮಠ, ಇಂಡಿ ಕಾಸಯ್ಯ ಹಿರೇಮಠ ಕಗ್ಗೋಡ್, BR Rangappa ಹಿರಿಯ ಅಧಿಕಾರಿಗಳು, ಕರ್ನಾಟಕ ಸರ್ಕಾರದ ಸಚಿವಾಲಯ, ವಿಧಾನಸೌಧ, ಬೆಂಗಳೂರು, ಶ್ರೀ MR Patil Ballolli ಹಿರಿಯ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಮಕ್ಕಳ ಭಾವಿ ಭವಿಷ್ಯತ್ತಿನ ಆಶಾ ಕುಸುಮಗಳು, ಮಕ್ಕಳಿಗಾಗಿ ವಿಶೇಷ ಕಾಳಜಿ ವಹಿಸಿ ಉತ್ತಮ ಶಿಕ್ಷಣ ಕೊಡಿಸಿ ಎಂದು ಸುಜಾತ ಕೆರಟಗಿಯವರು ಮಾತನಾಡಿದರು.
ಶ್ರೀ ಗುರುಭ್ಯೋ ನಮಃ. ಇಂದು ಕಗ್ಗೋಡ ಮಹಾಗ್ರಾಮದಲ್ಲಿ ಪ್ರಕೃತಿ ಶಿಕ್ಷಣ ಸಂಸ್ಥೆಯ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ನಾವು ಇವತ್ತು ಭಾಗವಹಿಸುವುದಕ್ಕೆ ಬಂದಿದ್ದೇವೆ. ಈ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯವರಾಗಿರ್ಬೋದು, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಅವರಾಗಿರ್ಬೋದು, ಅವರ ಪರಿಶ್ರಮವನ್ನು ನೋಡಿ ಬಹಳ ಖುಷಿ ಅನ್ನಿಸ್ತು. ಈ ಶಾಲೆಯ ವಾತಾವರಣ, ಒಳ್ಳೆ ಕೋಣೆಗಳಿರ್ಬೋದು, ಒಳ್ಳೆ ಮೈದಾನ ಇರ್ಬೋದು, ಒಳ್ಳೆ ಗಿಡ ಮರಗಳಿರ್ಬೋದು, ಬಹಳ ಸುಂದರ ನಿರ್ಮಾಣ ಮಾಡಿದ್ದಾರೆ. ಪ್ರತಿಯೊಬ್ಬರು ಇಂಥ ಶಿಕ್ಷಣ ಸಂಸ್ಥೆಗೆ ನಿಮ್ಮ ಮಕ್ಕಳನ್ನು ಕೊಡಿ. ಯಾಕಂದ್ರೆ ಬರೀ ದುಡ್ಡಿಗೆ ಬೆನ್ನು ಹತ್ತುವುದರಿಂದ ದುಡ್ಡಿನಿಂದ ಏನೂ ಆಗುವುದಿಲ್ಲ. ಯಾಕಂದ್ರೆ ಒಳ್ಳೆ ಶಿಕ್ಷಣ ಸಂಸ್ಥೆಗೆ ನಾವು ಬೆನ್ನು ಹತ್ತುವುದರಿಂದ ಶಿಕ್ಷಣದಿಂದ ಏನೆಲ್ಲ ಅಭಿವೃದ್ಧಿ ಆಗ್ತೈತಿ, ಏನೆಲ್ಲ ಮಕ್ಕಳು ಸುಧಾರಣೆ ಆಗ್ತದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ಇವತ್ತು ಸಮಾಜದಲ್ಲಿ ಜಾತಿ ಭೇದ ಭಾವ ಅನ್ನದೇ ಪ್ರೀತಿ ವಿಶ್ವಾಸ ಬದುಕಿ ಯಾರ್ಯಾರು ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಿರ್ತಾರ ಅವರಿಗೆ ಪುಷ್ ಮಾಡೋದ್ರ ಜೊತೆಗೆ ಅವರನ್ನು ಮುಂದೆ ಹೋಗುವಂಥ ಸ್ವಭಾವವನ್ನು ಬೆಳೆಸ್ಕೊಳ್ಬೇಕು. ಈ 21ನೇ ಶತಮಾನದ ಕಲಿಯುಗದಲ್ಲಿ ಬಹಳ ಜನ ಅಂತಾರ, ಮುಂದೆ ಹೋಗುವಂಥ ವ್ಯಕ್ತಿ ಕಾಲೆಳಿ ಜನ ಭಾಳ ಅದಾರ ಅಂತಾರ. ಆದ್ರೆ ನನಗನ್ನಿಸ್ತೈತಿ ನಮ್ಮ ಸುಭಾಷ್ ಸರ್ ಅವರ ಬಳಗ ಅವರು ಹೆಂಗಿದಾರ ಅಂದ್ರೆ, ನಾನು ಈ ವೇದಿಕೆ ಒಳಗೆ ಒಂದು ಘಟನೆ ನೋಡಿದೆ ನಾನು. ನಾನೊಂದು ದೊಡ್ಡ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಇದೀನಿ, ನಾನೇ ಕುರ್ಚಿ ಮೇಲೆ ಕುತ್ಕೋಬೇಕು. ಆ ಶಾಲೆಯ ಶಿಕ್ಷಕರನ್ನು ಎಷ್ಟು ಪ್ರೀತಿಯಿಂದ ಕಾಣ್ತಾರಂದ್ರ ಅವರ ಆ ಶಿಕ್ಷಕರನ್ನುವಂಥ ರೀತಿಯಲ್ಲಿ ಅವರನ್ನು ನೋಡ್ತಿದ್ದಿಲ್ಲ ನಮ್ಮ ಸುಭಾಷ್ ಅವರು. ಅವರ ತಮ್ಮ ಸೋದರ ಅನ್ನುವಂಥ ರೀತಿಯಲ್ಲಿ ಅವರನ್ನು ನೋಡ್ತಾ ಇದ್ರು. ಹಾಗೆ ಒಂದು ಕಾರ್ಯಕ್ರಮ ಮುಗಿಯುತ್ತನೂ ಅವ್ರು ಕುತ್ಕೊಳ್ಳಿಲ್ಲ. ಯಾಕಂದ್ರ ಈ ಸಂಸ್ಥೆ ಒಳಗೆ ಬಂದಿರತಕ್ಕಂಥ ಅತಿಥಿಗಳನ್ನು ಪ್ರೀತಿಯಿಂದ ಕಾಣಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಇವರು ಮಾಡ್ತಾ ಇದ್ದಾರೆ. ಇವ್ರ ಸಂಸ್ಥೆ ಇವತ್ತ PUC ತನಕ ಇದೆ, 1200 ಮಕ್ಕಳಿದ್ದಾವೆ. ನನ್ನ ಆಸೆ ಪ್ರಕಾರ ಹೀಗೆ ಡಿಪ್ಲೊಮಾ, ಹೀಗೆ ಮೆಡಿಕಲ್ ಕಾಲೇಜು ಇವೆಲ್ಲ ಆಗಲಿ ಅನ್ನುವಂಥ ಮಾತನ್ನು ತಿಳಿಸಿ, ನಮ್ಮ ಆಶೀರ್ವಾದ ಸಂಪೂರ್ಣವಾಗಿ ಸುಭಾಷ್ ಅವರ ಶಾಲೆ ಮೇಲೆ ಅನ್ನೋದ್ರ ಜೊತೆಗೆ ಅವ್ರ ಕುಟುಂಬದ ಮೇಲೆ ನಮ್ಮ ಆಶೀರ್ವಾದ ಸದಾಕಾಲ ಇರ್ತದೆ ಅನ್ನುವಂಥ ಮಾತನ್ನು ತಿಳಿಸಿ, ಯಾರ್ಯಾರು ಶಿಕ್ಷಣ ಸಂಸ್ಥೆಗಳು ನಡೆಸ್ತಿರ್ತೀರಿ, ನೀವು ಒಂದು ಅರ್ಥ ಮಾಡ್ಕೊಳ್ಳಿ. ಹಿರಿಯರಿಗೆ ಒಂದು ಕಿವಿ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಅಧ್ಯಕ್ಷರಿಗೆ. ಎಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಮಾಡಿರ್ತೀರಿ, ಅಲ್ಲಿ ನಿಮ್ಮ ಮನೆಯನ್ನು ಮಾಡ್ರಿ, ಕುಟೀರನ್ನು ಮಾಡ್ರಿ. ಯಾಕೆ ನೀವೆಲ್ಲ ಅಲ್ಲಿದ್ರೆ ಅಂದ್ರೆ ಮಕ್ಕಳಿಗೆ ಖುಷಿ ಆಗ್ತೈತೆ ಅನ್ನುವಂಥ ಮಾತನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಷಡಸ್ಥಲ ಬ್ರಹ್ಮ ಅಭಿನವ ಸಂಗನ ಬಸವ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ, ಮನಗುಳಿ.
ಕಗ್ಗೋಡ ಗ್ರಾಮದಲ್ಲಿರ್ತಕ್ಕಂಥ ಪ್ರಕೃತಿ ಶಾಲೆ ಬಹಳ ಉತ್ತೀರ್ಣ ಮಟ್ಟದಲ್ಲಿ ಬೆಳೆಯಕತ್ತೈತಿ. ನಮ್ಮೆಲ್ಲರಿಗೂ ಬಹಳ ಖುಷಿ ಅದ. ಅದರ ಜೊತೆಗೆ ಈ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣ, ಅದರ ಜೊತೆಗೆ ಸಂಸ್ಕಾರವನ್ನು ಬೆಳೆಯಕತ್ತೈತಿ. ಈ ಶಾಲೆಯನ್ನು ನೋಡಿದಾಗ ಬಹಳ ಖುಷಿ ಅನಿಸ್ತದೆ. ಯಾಕಂತ ಕೇಳಿದ್ರೆ ಹಿಂದಿನ ಕಾಲದಲ್ಲಿ ಊರನ್ನ ಬಿಟ್ಟು ಬಹಳ ದೂರ ಗುರುಕುಲಗಳು ಇರ್ತಿದ್ವು, ಊರು ಸಂಪರ್ಕ ಇರ್ತಿದ್ದಿಲ್ಲ. ಯಾಕೆ ಊರು ಸಂಪರ್ಕ ಇರ್ತಿದ್ದಿಲ್ಲ ಅಂದ್ರೆ ಊರಲ್ಲಿ ಇರ್ತಕ್ಕಂಥ ಕೆಲವೊಂದು ವಿಚಾರಗಳ ಮಕ್ಕಳ ತಲೆ ಬಿದ್ದರೆ ಶಿಕ್ಷಣ ಸರಿಯಾಗಿ ಹೋಗಂಗಿಲ್ಲ. ಅದರಂತೆ ಇವತ್ತ ಪ್ರಕೃತಿ ಶಾಲೆ ಸಹಿತ ಎಲ್ಲ ಗ್ರಾಮಗಳ ಮಧ್ಯದಲ್ಲಿ ಬಹಳ ಸುಂದರವಾದ ಶಿಕ್ಷಣವನ್ನು ಹೊಂದ್ತಾ ಇದೆ, ಸಂಸ್ಕಾರ ಹೊಂದ್ತಾ ಇದೆ. ಅಂತ ಸಂಸ್ಕಾರವನ್ನು ಕೊಡುವಂತ ಕೆಲಸ ನಮ್ಮ ಸುಭಾಷ್ ಅವರಿಂದ ಇನ್ನೂ ಉತ್ತೀರ್ಣವಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಡೋರು ಗ್ರಾಮದಿಂದ ಬಂದಿರೋದು. ನನ್ನ ಮಗುನು ಈ ಸ್ಕೂಲಲ್ಲಿ ಓದ್ತಾ ಇರೋದು ಇವಾಗ. ಮೊದ್ಲೆಲ್ಲ ಬೇರೆ ಕಡೆ ಹಾಕಿದ್ದೆ ನಾವು. ಅಲ್ಲಿ ಓದೋದು ಇಲ್ಲಿ ಓದೋದು ಬಹಳ ವ್ಯತ್ಯಾಸ ಇದೆ. ವ್ಯತ್ಯಾಸ ಇದೆ ಹೆಂಗಂದ್ರೆ ಅಲ್ಲಿನೂ ಇಂಪ್ರೂವ್ ಆಗಿದ್ಲು ಅದು, ಬಟ್ ಇಲ್ಲಿನೂ ಕೂಡ ಅದ್ರಕ್ಕಿಂತ ಇಂಪ್ರೂವ್ ಆಗಿದ್ದಾಳೆ. ಚೆನ್ನಾಗಿ ಓದ್ತಾ ಇದ್ದಾಳೆ. ಸ್ಕೂಲು ಚೆನ್ನಾಗಿದೆ, ಊಟ ವಸತಿ ಆಗ್ಲಿ ಎಲ್ಲಾನು ತುಂಬಾ ಒಳ್ಳೆ ರೀತಿಯಲ್ಲಿ ಹೇಳ್ಕೊಡ್ತಾರೆ. ಶಿಕ್ಷಣನೂ ತುಂಬಾ ಒಳ್ಳೇದಿದೆ. ಹೆಂಗಂದ್ರೆ ಟೀಚರ್ಗಳು ನಾನು ಏನ್ ಚೆಕ್ ಮಾಡ್ತಾ ಇರ್ತೀನಿ ಮನೆಗೆ ಬಂದಲ್ಲಿ, ಹೆಂಗ್ ನನ್ ಮಗು ಓದ್ತಾ ಇದೆ, ಮೊದ್ಲು ಹೆಂಗ್ ಹೋಗ್ತಾ ಇದೆ, ಈಗ ಹೆಂಗ್ ಹೋಗ್ತಾ ಇದೆ ಅಂತೇಳಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಟೀಚರ್ ಬಗ್ಗೆ ಹೇಳ್ಬೇಕಾದ್ರೆ ಅವ್ರಿಗೂ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಳ್ಳೆ ಶಾಲಿ, ಒಳ್ಳೆ ಸ್ಕೂಲು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಸ್ಟೆಲ್ ಅಲ್ಲಿ ಇರೋದು ಮಕ್ಕಳು, ನಾನು ಹಾಸ್ಟೆಲ್ ಅಲ್ಲಿ ಬಿಟ್ಟಿದ್ದೀನಿ ಮಕ್ಕಳನ್ನ, ರಿಯಲ್ ಆಗಿ ಹೇಳ್ತಾ ಇದೀನಿ, ಸುಳ್ಳಂತೂ ಹೇಳ್ತಾ ಇಲ್ಲ ಇದ್ರಲ್ಲಿ. ನನ್ನ ಮಗುವಿನ ಹಾಸ್ಟೆಲ್ ಅಲ್ಲಿ ಬಿಟ್ಟಿನು ಓದ್ತೀನಿ. ಈ ಮಗುವಿನ ಇಲ್ಲೇ ಹಾಸ್ಟೆಲ್ ಅಲ್ಲಿ ಬಿಟ್ಟು ನನಗೆ ಇವಾಗ ಫಂಕ್ಷನ್ ಅಲ್ಲಿ ಕುಂತಾಗ ಅವ್ರು ಇನ್ನೊಂದು ಅನೌನ್ಸ್ ಮಾಡಿದ್ರು, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ನನ್ನ ಮಗು ಇಲ್ಲೇ ಸ್ಟಾರ್ಟ್ ಮಾಡ್ತೇವೆ ಅಂತೇಳಿ. ಅದು ಬಹಳ ಖುಷಿ ಆಯ್ತು. ಯಾಕಂದ್ರೆ ನನ್ನ ಮಗುವಿನ ಅಡ್ಮಿಷನ್ ಮಾಡಿಲ್ಲ ಕೂಡ ಇಲ್ಲಿ. ನಾನಿನ್ನ ನೆಕ್ಸ್ಟ್ 5ನೇ ಕ್ಲಾಸಿಗೆ ಅಡ್ಮಿಷನ್ ಮಾಡ್ಬೇಕು ಇಲ್ಲೇ ಅಂತ ಅನ್ಕೊಂಡ್ ಬಿಟ್ಟಿದ್ದೀನಿ. 10th ಮುಗಿಸ್ಕೊಂಡು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ, ನನ್ನ ಮಗು ಇಲ್ಲೇ ಓದಿಸ್ಬೇಕು ಅನ್ನೋ ಅಂತ ನಂದು ಅನಿಸಿಕೆ ಅಂತ ಹೇಳ್ತೇನೆ, ಇಷ್ಟಪಡ್ತೀನಿ. ಯಾಕಂದ್ರೆ 100% ಇಲ್ಲೇ ಓದಿಸ್ಬೇಕು ಅಂತ ನನ್ನ ಆತ್ಮಸಾಕ್ಷಿ ಹೇಳ್ತೀನಿ. Thank you.
ಈ ಹಾಸ್ಟೆಲ್ ಅಲ್ಲಿ ಇಟ್ಟು ಓದಿಸೋ ಚಲೋ, ಮನೆಯಲ್ಲಿ ಬಿಟ್ಟು ಓದಿಸೋ ಚಲೋ ಅಂತ?
ಹಾಸ್ಟೆಲ್ ಅಲ್ಲಿ ಬಿಟ್ರೆ ಮಕ್ಕಳಿಗೆ ಎಲ್ಲಾ ತರ ಅನುಭವ ಸಿಗುತ್ತೆ. ಹೇಗೆ ಅಂದ್ರೆ ತಾಯಿ ತಂದೆ ಅಪರೂಪ ಮಾಡಿ ಬೆಳೆಸಿರ್ತೇವೆ ಮನೆಯಲ್ಲಿ, ಇಲ್ಲಿ ಎಲ್ಲಾ ತರ ಶಿಕ್ಷಣ ಸಿಗುತ್ತೆ, ಸಂಸ್ಕೃತಿ ಸಿಗುತ್ತೆ, ಒಳ್ಳೆ ರೀತಿಯಲ್ಲಿ ಬೆಳೆತಾವ್ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನನ್ನ ಮಕ್ಳು ಮುದ್ದು ಮಾಡ್ತೇವೆ ಮನೆಯಲ್ಲಿ, ಇಲ್ಲೆಲ್ಲ ಮುದ್ದುನು ಮಾಡ್ತಾರೆ, ಶಿಕ್ಷಣನು ಹೆಂಗ್ ಕೊಡ್ಬೇಕು ಅಂತ ಹೇಳ್ತಾರೆ, ಮತ್ ಸಿಸ್ಟಮೆಟಿಕ್ ಹೆಂಗಿರ್ಬೇಕು ಅಂತಾನು ಕಲಿಸ್ತಾರೆ. ಒಳ್ಳೆ ಗುರುಗಳಿದ್ದಾರೆ. ಸಾಲಿ ಬಗ್ಗೆ ಹೇಳ್ಬೇಕಾದ್ರೆ ಒಳ್ಳೆ ಹೆಮ್ಮೆಯಿಂದ ಹೇಳ್ಕೊತೀನಿ. ಒಳ್ಳೆ ಸ್ಕೂಲ್, ಒಳ್ಳೆ ಸಾಲಿ, ಒಳ್ಳೆ ಟೀಚರ್ಸ್, ಒಳ್ಳೆ ಗುರುಗಳು ಅದಾರ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you ರೀ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸುಜಾತಾ ಕೆರುಟಿಗೆ ಅಂತ.
ಎಲ್ಲಿಂದ ಬಂದಿರಿ?
ಡೋಣೂರ್ ಗ್ರಾಮದಿಂದ ಬಂದಿದ್ದೀನಿ.
ಡೋಣೂರಿಂದ.
ಹಾ ಸರ್.
ನಮಸ್ಕಾರ. ಬಸವ ಭಾರತಿ ವಿದ್ಯಾಪೀಠ ಪ್ರಕೃತಿ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ. ಹೇಳ್ಬೇಕಂದ್ರೆ ನಾನಿಲ್ಲಿ ಪ್ರಾಥಮಿಕ ಹಂತದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. 4 ವರ್ಷದಿಂದ ಈ ಸ್ಕೂಲಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಇದ್ದಾವೆ. ಆಮೇಲೆ ಇಲ್ಲಿ ಒಬ್ಬ ಶಿಕ್ಷಕಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ ಅಂದ್ರೆ ನನ್ನ ಬಹುಜನ್ಮದ ಪುಣ್ಯ ಅಂತ ಅನ್ಕೋತೀನಿ. ಯಾಕಂದ್ರೆ ಪ್ರತಿಯೊಂದು ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಕ್ಷರಾದಂಥ ಸುಭಾಷ್ ತಮ್ ಸರ್ ಇರ್ಬೋದು, ಭಾರತಿ ಮೇಡಮ್ ಅವರು ಇರ್ಬೋದು, ಎಲ್ಲ ಒಂದು ವ್ಯವಸ್ಥೆಗಳನ್ನು ಮಕ್ಕಳಿಗೂ ಕೂಡ ಶಿಕ್ಷಕರಿಗೂ ಕೂಡ ಎಲ್ಲನೂ ವ್ಯವಸ್ಥೆಯನ್ನು ಮಾಡಿ ನಮ್ಮೆಲ್ಲರಿಗೂ ಒಂದು ದಾರಿದೀಪ ಹಾಗೂ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲವನ್ನ ನಡೆಸ್ಕೊಂಡು ಹೋಗುವಂಥ ಕೆಲಸವನ್ನ ಈ ಒಂದು ನಮ್ಮ ಪ್ರಕೃತಿ ಪ್ರಾಥಮಿಕ ಶಿಕ್ಷಣ ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ. ಹೇಳ್ಬೇಕಂತಂದ್ರೆ ಇಲ್ಲಿ ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಒಂದು ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ ಅಂತಂದ್ರೆ ಒಂದು ಕಂಪ್ಯೂಟರ್ ಆಗಿರ್ಬೋದು, ಅಬ್ಯಾಕಸ್ ಆಗಿರ್ಬೋದು, ಮತ್ತೆ ಸಂಗೀತವಾಗಿರ್ಬೋದು, ನೃತ್ಯವಾಗಿರ್ಬೋದು, ಆಮೇಲೆ ಮಕ್ಕಳಿಗೆ ಆಧ್ಯಾತ್ಮಿಕವಾದಂಥ ಕೆಲವೊಂದು ಶಿಕ್ಷಣಗಳು, ವ್ಯಾಯಾಮ, ಯೋಗ, ಇನ್ನಿತರ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ. ಹಾಸ್ಟೆಲ್ ವ್ಯವಸ್ಥೆಯಲ್ಲೂ ಕೂಡ ಬೆಳಗ್ಗೆ ನಸುಕಿನ ಜಾವದಲ್ಲಿ ಎಬ್ಬಿಸಿ ಮಕ್ಕಳಿಗೆ ಎಲ್ಲಾನು ವ್ಯಾಯಾಮ ಮಾಡಿಸೋದಂಥದ್ದಾಗಿರ್ಬೋದು, ಬೆಳಗಿನ ಒಂದು ಉಪಹಾರ, ಮಧ್ಯಾಹ್ನದ ಊಟ ಎಲ್ಲಾನು ವ್ಯವಸ್ಥಿತವಾಗಿ ನಡೀತಾ ಇದೆ. ಹಾಗೆ ಮಕ್ಕಳಿಗೆ ಆಟದ ಜೊತೆ ಪಾಠ, ಶಿಕ್ಷಕರಿಗೆ ಕೂಡ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಶಿಕ್ಷಕರಿಗೂ ಯಾವುದೂ ಕೊರತೆ ಇಲ್ದಂಗೆ ಶಿಕ್ಷಕರನ್ನ ತಮ್ಮ ಮನೆಯ ಮಕ್ಕಳಂತೆ ಕೂಡ ತಮ್ಮ ಮನೆಯ ಎಲ್ಲ ಮನೆಯ ಸದಸ್ಯರೊಂದಿಗೆ ಮನೆಯ ಸದಸ್ಯರಂತೆ ಅವರು ನಡೆಸ್ಕೊಂಡು ಎಲ್ಲವನ್ನ ಇಲ್ಲಿ ಯಾರೂ ಭೇದ ಭಾವ ಇಲ್ಲದೆ ನಾವು ಎಲ್ಲ ಶಿಕ್ಷಕರು ಒಂದೇ ರೀತಿಯಾಗಿ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನಮಗೂ ಕೂಡ ಯಾವ ಕೊರತೆನೂ ಮಾಡಿಲ್ಲ. ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಈ ಶಾಲೆ ಒಂದು ಈ ಒಂದು ಬಸವ ಭಾರತಿ ಒಂದು ಸಂಸ್ಥೆ ಏನಿದೆ ಇಲ್ಲ, ಇದು ಯಾರಿಗೂ ಕೂಡ ಏನೂ ತೊಂದರೆಯನ್ನು ಮಾಡಿಲ್ಲ, ಯಾರಿಗೂ ಕೂಡ ಅನ್ಯಾಯ ಮಾಡಿಲ್ಲ, ಏನೂ ಮಾಡಿಲ್ಲ. ಅವರು ಕೂಡ ಸಂಸ್ಥೆಯವರು ಯಾವುದು ನಾವು ಒಂದು ಸಂಸ್ಥೆ ಮಾಡಿದೀವಿ ಅನ್ನೋ ಅಹಂ ಭಾವನೆ ಅಂತೂ ಅವರಲ್ಲಿ ಇಲ್ಲ. ಹೀಗಾಗಿ ನಾವೆಲ್ಲರೂ ಕೂಡಿ ಒಂದಾಗಿ ಅವರು ಕೂಡ ನಮ್ಮೊಂದಿಗೆ ಸಹೋದ್ಯೋಗಿಗಳಾಗಿ ಸರಳ ಜೀವಿಗಳು ಕೂಡ ಅಂತ ಹೇಳ್ಬೋದು. ಯಾಕಂದ್ರೆ ಮೇಡಮ್ ಅವರು ಕೂಡ, ಸುಭಾಷ್ ಸರ್ ಕೂಡ ಇಬ್ರು ಕೂಡ ಬಹಳಷ್ಟು ಸರಳ ಜೀವಿಗಳಂತ ಹೇಳ್ಬೋದು. ಯಾಕಂದ್ರೆ ಅವರು ನಾವು ಈ ಒಂದು ಸಂಸ್ಥೆಯನ್ನ ನಡೆಸ್ತಾ ಇದೀವಿ, ನಾವು ಅಧ್ಯಕ್ಷರಿದ್ದೀವಿ, ನಾನು ಹೆಡ್ ಮೇಡಮ್ ಇದ್ದೀನಿ ಅನ್ನೋ ಅವರಲ್ಲಿ ಅಹಂಭಾವನೆ ಯಾವತ್ತೂ ಬಂದಿಲ್ಲ. ಯಾಕಂದ್ರೆ ನಮ್ಮ ಜೊತೆನೆ ಕೂತು ಊಟ ಮಾಡ್ತಾರೆ, ನಮ್ಮ ಜೊತೆನೆ ಯಾವಾಗಲೂ ಒಂದು ಬಹಳ ಸ್ನೇಹ ಜೀವಿಯಿಂದ ಇರ್ತಾರೆ ಅಂತ ಬಹಳಷ್ಟು ನನಗ ಒಂದ ಸಂತೋಷದ ವಿಷಯ ಏನಂತಂದ್ರೆ, ಇಲ್ಲಿ ಮಕ್ಕಳು ಕೂಡ ಹಂಗೆ ಬರ್ತಾರೆ, ಶಿಕ್ಷಕರು ಕೂಡ ಎಲ್ಲರೂ ನಮ್ಮೊಂದಿಗೆ ಬಹಳ ಸಂತೋಷದಿಂದ, ಇಲ್ಲಿ ಯಾವ ಒಂದು ಭೇದ ಭಾವ ಇಲ್ಲ, ಜಾತಿ ಮತ ಮಾಡಂಗಿಲ್ಲ, ಏನು ಮಾಡ್ದೇನೆ ಇಲ್ಲಿ ಬಹಳಷ್ಟು ಚೆನ್ನಾಗಿ ನಾವು ಎಲ್ಲರೂ ಮಾಡ್ತಾ ಇದೀವಿ. ನನ್ನ ಜೀವ ಇರೋವರೆಗೂ ಇಲ್ಲಿ ಈ ಒಂದು ಶಾಲೆಯಲ್ಲಿ ನಾ ಕಾರ್ಯನಿರ್ವಹಿಸ್ತೀನಿ. ಇಲ್ಲಿ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಒಂದು ತಾಯಿತನದ ಒಂದು ಶಿಕ್ಷಣ ಅಂತ ಹೇಳ್ತೀನಿ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಮಕ್ಕಳ ಜೊತೆ ನಾನು ಭಾಳ, ನಾವೇ ಅಂತಲ್ಲ, ಎಲ್ಲ ಶಿಕ್ಷಕರು ಕೂಡ ತಮ್ಮ ತಂದೆ ತಾಯಿನ ಬಿಟ್ಟು ಬಂದಾರ ಅಂತೇಳಿ ನಾವು ಅವ್ರ ಮಕ್ಕಳ, ನಮ್ಮ ಮಕ್ಕಳು ಅಂತ ನಾವು ಆ ಭಾವನೆಯಿಂದ ಆ ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ, ಶಿಕ್ಷಣವನ್ನ ಕೊಡಿಸ್ತಾ ಇದೀವಿ. ಅವ್ರಿಗೆ ಒಂದೇ ಒಳ್ಳೆ ಭವಿಷ್ಯವನ್ನ ಈ ಶಾಲೆಯಿಂದ ನಾವು ಕೊಡಿಸ್ತೀವಿ ಅಂತ ಬಹಳ ಒಂದು ನನಗೆ ಹೆಮ್ಮೆಯಿಂದ ಹೇಳ್ಕೊಳಕ್ ನಂಗೆ ಬಹಳ ಇಷ್ಟ ಆಗ್ತದ. ಇಷ್ಟ ಹೇಳಿ ಈ ಶಾಲೆ ಬಗ್ಗೆ ಇನ್ನೂ ಬಹಳಷ್ಟು ಹೇಳುವಂತ ಕೆಲಸ ಅದ, ಆದ್ರೂ ಕೂಡ ಈಗ ಸಮಯ ಇಲ್ಲ, ಆದ್ರಿಂದ ನಾನು ಸ್ವಲ್ಪ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಮೇಡಮ್, ಈಗ ಮಕ್ಕಳು ತಮಗೆ ಪದೇ ಪದೇ ಪ್ರಶ್ನೆಯನ್ನು ಕೇಳಿದ್ರೆ ತಮಗೆ ಬೇಜಾರಾಗುತ್ತೆ?
ಇಲ್ಲ ಸರ್, ಪ್ರಶ್ನೆ ಕೇಳೋ ಮಕ್ಕಳೇ ನಮಗ್ ಬೇಕಾಗಿದ್ದು. ಯಾಕಂದ್ರೆ ಪ್ರಶ್ನೆ ಎಷ್ಟು ನನ್ನ ಮಕ್ಕಳು ಎಷ್ಟು ನಮಗ್ ಪ್ರಶ್ನೆ ಕೇಳ್ತಾವ ಅಷ್ಟು ನಾವು ಅವ್ರಿಗೆ ಹೇಳಿ ಇನ್ನಷ್ಟು ಅವ್ರಿಗೆ ಒಳ್ಳೆ ದಾರಿಯನ್ನ ನಾವು ತೋರಿಸ್ಕೋಬೇಕು. ಅವ್ರಿಗೆ ಒಳ್ಳೆ ಶಿಕ್ಷಣವಂತರನ್ನಾಗಿ ಮಾಡೋದೇ ನಮ್ಮ ಒಂದು ಕರ್ತವ್ಯವಾದ್ರಿಂದ ನಾವು ಅವ್ರಿಗೆ ಆ ಪ್ರಶ್ನೆಗಳಿಗೆ ಸಾಕಷ್ಟು ಉತ್ತರಗಳನ್ನ ಕೊಟ್ಟು ಪ್ರಶ್ನೆ ಕೇಳಕ್ಕೆ ನಾವು ಅವ್ರಿಗೆ ಹುರಿದುಂಬಿಸ್ತೀವಿ ಸರ್.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ವಿಮಲಾ ಪಟ್ಟಣದ ಅಂತೇಳಿ, ನಾನು ಕಗ್ಗಡದವ್ರು.
ಅನಂತ ಕೋಟಿಯ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವಂತಹ ಅಧ್ಯಕ್ಷರೇ, ಈ ಶಾಲೆಯ ಸುಭಾಷ್ ಸರ್ ಅವರೇ ಮತ್ತು ಬಂದಂತ ಇನ್ನುಳಿದ ಎಲ್ಲ ಅತಿಥಿ ಗಣ್ಯರೇ ಮತ್ತು ಅವರ ಪೂಜ್ಯ ಗುರುಗಳೇ ಮತ್ತು ಮುದ್ದು ವಿದ್ಯಾರ್ಥಿಯ ಪಾಲಕ ವೃಂದವೇ ಮತ್ತು ವಿದ್ಯಾರ್ಥಿ ವೃಂದವೇ, ತಮ್ಮ ಅಂತರಾತ್ಮದಲ್ಲಿ ಬೆಳಗುತ್ತಿರುವಂತಹ ಆ ದಿವ್ಯ ಜ್ಯೋತಿಗೆ ಶರಣು ಶರಣಾರ್ಥಿ. ಇವತ್ತು ಪ್ರಕೃತಿ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ ಅಂಗವಾಗಿ ಅತ್ಯಂತ ಸುಂದರವಾದ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀರಿ. ಸುಭಾಷ್ ಅವರು ಒಂದು ಈ 10-12 ವರ್ಷಗಳ ಹಿಂದೆ ಸೈಕಲ್ ಮೇಲೆ ತಿರುಗಾಡಿ ಒಂದು ಟಮ್ಟಮ್ ಅನ್ನು ತೆಗೆದುಕೊಂಡು, ಆ ನಂತರ ಒಂದು ಟಾಟಾ ಏಸಿ ಮೇಲೆ, ಆಮೇಲೆ ಬಸ್ ಅಂತ ಸಾಧನೆ ಮಾಡಿರೋ ಬಹಳ ಸಮೀಪದಿಂದ ನಾನು ಅವರಿಗೆ ನೋಡಿದ್ದೇನೆ. ಸುಭಾಷ್ ಅವರಿಗೆ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿ ಸಾಧನೆ ಮಾಡಬೇಕು. ಇನ್ನೊಂದು, ನಾನು ಎಲ್ಲ ಸ್ವಲ್ಪ ಶಾಂತವಾಗಿರ್ರಿ ಎಲ್ಲ.
ಪಾಲಕರಿಗೆ ನಾನು ಇವತ್ತೊಂದು ಕಿವಿ ಮಾತು ಹೇಳ್ತೀನಿ. ಆಗಲೇ ಅವರು ಅಧ್ಯಕ್ಷರು ಬಹಳ ಅತ್ಯುತ್ತಮವಾಗಿ ಮಾತಾಡಿದ್ರು. ನಾವೇನು ಮಾತಾಡುವ ಸಹ ಏನು ಉಳಿದಿಲ್ಲ, ಎಲ್ಲ ಮಾತಾಡಿದ್ರು. ಪಾಲಕರು ಸಂಸ್ಕಾರ ಮತ್ತು ಸಂಸ್ಕೃತಿ ನಮ್ಮ ಮಕ್ಕಳಲ್ಲಿ ಮೊದಲು ಬೆಳೆಸ್ಬೇಕು. ವಿದ್ಯೆಯೊಂದಿಗೆ ನಮ್ಮ ಧರ್ಮ ಮತ್ತು ಸಂಸ್ಕಾರ ಸಂಸ್ಕೃತಿ ಇವತ್ತಿನ ಮಕ್ಕಳಲ್ಲಿ ಇಲ್ಲ. ಎಲ್ಲರೂ ನೀವೇನಾದ ಮಾಧ್ಯಮಕ್ಕೆ ಮಾರು ಹೋಗಿದ್ದೀರಿ. ಶರಣರು ಯಾರು, ಸಂತರು ಯಾರು ಮಕ್ಕಳಿಗೆ ಗೊತ್ತಿಲ್ಲ. ಆದರೆ ಟಿವಿಯಲ್ಲಿರುವ ಧಾರಾವಾಹಿಯ ನಟಿ ನಟಿಯರ ಹೆಸರು ಗೊತ್ತಿದ್ದಾರೆ ಇವತ್ತಿನ ದಿವಸ. ಅದಕ್ಕೆ ಆದಷ್ಟು ಟಿವಿಯ ಕಡೆ, ಮಾಧ್ಯಮದ ಕಡೆ ಮಕ್ಕಳನ್ನು ಆಕರ್ಷಿಸುವುದನ್ನು ಬಿಟ್ಟು ತಮ್ಮ ಸ್ವಧರ್ಮ ಆಚರಣೆಯ ಒಂದು ಸಂಸ್ಕಾರವನ್ನು ಪಾಲಕರು ನೀವು ಮಕ್ಕಳಿಗೆ ತುಂಬಬೇಕು. ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಕಿರುವಂತ ಮನೆಗೆಲಸ ಮತ್ತು ಸಂಸ್ಕಾರ ಸಂಸ್ಕೃತಿಯನ್ನು ಶಾಲೆಯಲ್ಲಿ ಹಾಕಿರ್ತಾರೆ. ಆದರೆ ಮಾಡುವಂತಹ, ಅದಕ್ಕೆ ಜಾರಿ ತರುವಂತಹ ಕರ್ತವ್ಯ ನಮ್ಮ ಪೂಜ್ಯ ತಂದೆ ತಾಯಿಗಳೇ ನೀವು ಇರ್ತೀರಲ್ಲ, ಅವರದು ಆ ಆದ್ಯ ಕರ್ತವ್ಯ ಇವತ್ತಿನ ಈ ನಮ್ಮ ದಿನಮಾನಗಳಲ್ಲಿ ಅತ್ಯವಶ್ಯವಾಗಿದೆ. ಅದಕ್ಕಾಗಿ ಎಲ್ಲ ಪಾಲಕರು ತಮ್ಮ ಮಕ್ಕಳ ಕಡೆ ಗಮನ ಕೊಡಬೇಕು. ನೋಡ್ರಿ, APJ Abdul Kalam, BR Ambedkar ಅವರು ಟಾಟಾ ಬಿರ್ಲಾ ಮಕ್ಕಳ ಕಡುಬೆ. ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು. ಅಂಬೇಡ್ಕರ್ ಅವರಿಗೆ ಲೈಫ್ ನೀವು ನೋಡ್ರಿ, ಸುಭಾಷ್ ಸರ್ ಬಸ್ ತರ್ತಾರ, ಬಸ್ನ್ಯಾಗ ಬಿಡ್ತಾರ, ಸುರಕ್ಷಿತವಾಗಿ ಒಯ್ತಾರ, ಸುರಕ್ಷಿತವಾಗಿ ಒಯ್ದು ಮತ್ತ ಅಲ್ಲಿಂದ ನಿಮಗ ಮನೆಗೆ ಮುಟ್ಟಿಸ್ತಾರ. ಆದ್ರೆ ನಮ್ಮ ಮಕ್ಕಳಿಗೆ ಏನ್ ಮಾಡಿದ್ರಪ್ಪ, SLC 80 ಮಾಡಿದ್ರು, 90 ಮಾಡಿದ್ರು, ಏನೂ ಉಪಯೋಗ ಇಲ್ಲ. ನೀವು ಮೊದಲ ಸಂಸ್ಕೃತಿ ಸಂಸ್ಕಾರ ಅನ್ನೋದು, ಇವರು ದೊಡ್ಡವರು, ಇವರು ಸಣ್ಣವರು, ಇವರು ನಮ್ಮ ಪೂಜ್ಯ ಗುರುಗಳನ್ನು ಭಾವನೆ, ದೇಶಾಭಿಮಾನ ಮೊದಲ ನಾವು ನಮ್ಮ ಮಕ್ಕಳಿಗೆ ಬಿತ್ತಬೇಕು. ಇವತ್ತಿನ ಅವಶ್ಯವಾಗಿದೆ. ಯಾವ ದೇಶ, ಯಾವ ರಾಜ್ಯ, ಎಷ್ಟು ಜಿಲ್ಲೆ, ಎಷ್ಟು ತಾಲೂಕುಗಳು ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಇನ್ನು ಮಾಡಿ ಸ್ಕೂಲಿಗೆ ಒಂದು ಟೈ ಹಾಕಿ, ಬೂಟ್ ಹಾಕಿ ಕಳಿಸಿದ್ರೆ ಉಪಯೋಗ ಇಲ್ಲ. ನೀವೆಲ್ಲ ಪಾಲಕರು ನಿಮ್ಮ ನಿಮ್ಮ ಮಕ್ಕಳಿಗೆ ನೀವು ಆ ವಿಷಯವನ್ನು, ಆ ಸಂಸ್ಕಾರವನ್ನು ತುಂಬಿದರೆ ಮಾತ್ರ ಇವತ್ತಿನ ಮಕ್ಕಳು ನಾಳೆ ನಮ್ಮ ಭಾರತ ದೇಶದ ಪ್ರಜೆಗಳಾಗ್ತಾರೆ. ಅದಕ್ಕಾಗಿ ನೀವೆಲ್ಲರೂ ಒಂದು ಗುರಿ ಇರ್ಬೇಕು. ನಾನು ಇವತ್ತು ಮುದ್ದು ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ಗುರಿ ಇರ್ಬೇಕು. ನಮ್ಮ ಈ ಬಿಜಾಪುರದಲ್ಲಿ ಮೊನ್ನೆ ಆದ ಘಟನೆ, ಹೋದ ತಿಂಗಳಲ್ಲಿ ಏರ್ಪೋರ್ಟ್, ಅತ್ಯಂತ ಸಣ್ಣ ವಯಸ್ಸಿನ ಬಾಲಕಿ ಬಿಜಾಪುರದ ಪ್ರಥಮ, ಭಾರತ ದೇಶದಲ್ಲಿ ಪ್ರಥಮ ಕಿರಿಯ ಪೈಲಟ್ ಆದಳು.
ಬಡತನ ಮನೆತನ ಹೆಣ್ಣು ಮಕ್ಕಳು, ನೀವು ಸಹ ಹೆಣ್ಣು ಮಕ್ಕಳು ಯಾವುದೇ ಮಾಧ್ಯಮ ಟಿವಿ ದೃಶ್ಯಗಳಲ್ಲಿ ಮರೆಮಾಚಿ ಹೋಗ್ಬಾರ್ರಿ. ನೋಡ್ರಿ, ಈಗ ನಾವು ವೇದಿಕೆ ಮೇಲೆ ಇಷ್ಟೆಲ್ಲಾ ಜನ ಕುಂತೇವೆ, ಪೂಜ್ಯರು ನಾವು ಸಹ. ನಮಗೆ ಯಾರಾದ್ರೂ SLC ಹಚ್ಕೋತಾರೆ ಅಂದ್ರೆ 7 ಕ್ಲಾಸಿಗೆ ಅಡ್ಮಿಷನ್ ಮಾಡ್ತಾರ? ಮಾಡಲ್ಲ. ಒಂದು ಸಲ ಟಿಕೆಟ್ ಟ್ರೈನ್ ಬರ್ತದ, ಹೋದ ಹೋಯ್ತದ. ಅದಕ್ಕೆ ನಿಮಗೆ ಟ್ರೈನ್ ಟಿಕೆಟ್ ಎರಡೂ ಸಿಕ್ಕವ. ಪ್ಲಾಟ್ಫಾರ್ಮ್ ನಲ್ಲಿ ನೀವು ಇದ್ದೀರಿ. ಆ ಪ್ಲಾಟ್ಫಾರ್ಮ್, ಆ ಟ್ರೈನ್ ಅನ್ನೋದು ಒಂದು ಗುರಿ. ಆ ಗುರಿ ಟ್ರೈನ್ ಕೊನೆಯ ಸ್ಟೇಷನ್ ಎಲ್ಲಿ ಹೋಗ್ತದ ಅನ್ನೋ ಆ ಗುರಿಯ ಕಡೆ ನೀವು ಲಕ್ಷ್ಯ ಕೊಟ್ಟು ನಿಮ್ಮ ಗುರಿಯನ್ನು ಸಾಧಿಸಿದ್ದೇ ಆದರೆ ಎಲ್ಲ ಮುದ್ದು ವಿದ್ಯಾರ್ಥಿಗಳು ಇವತ್ತು ಸುಭಾಷ್ ಸರೇವಿ ಇಂತ ಒಂದು ಅತ್ಯಂತ ಅವರ ಮನೆಯ ಹಿನ್ನೆಲೆ ಆಗಲಿ ಶ್ರೀಮಂತಿಕೆ ಆಗಲಿ ಇಲ್ಲ, ಕೆಳಮಟ್ಟದಿಂದ ಬಂದು ಇದೊಂದೇನು ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ, ಅದೊಂದು ದೊಡ್ಡ ಒಂದು ಮತ್ತೆ ಹೆಮ್ಮರವಾಗಿ ಬೆಳೆಯಲಿ. ಇನ್ನು ಪೂಜ್ಯರಿಗೆ ಇನ್ನು ಬಹಳಷ್ಟು ಮಾತಾಡಬೇಕಿತ್ತು, ಆದ್ರೆ ಪೂಜ್ಯರಿಗೆ ಮುಂದಿನ ಕಾರ್ಯಕ್ರಮ ಹೋಗೋದ್ರಿಂದ ಅವರು ಸಹ ತಮಗೆ ಇನ್ನು ಹಲವು ವಿಷಯಗಳು ತಮ್ಮನ್ನು ಹೇಳುವರಿದ್ದಾರೆ. ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳಬೇಕು. ಓಂ ಶಾಂತಿ ಶಾಂತಿ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.